ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ವರುಣ ಕ್ಷೇತ್ರದ ಈಶ್ವರಗೌಡನಹಳ್ಳಿ ಗ್ರಾಮದಲ್ಲಿ ನಿನ್ನೆ ಬಿದ್ದ ಧಾರಾಕಾರ ಮಳೆಗೆ ಕೆರೆಗಳು ತುಂಬಿ ಗ್ರಾಮಸ್ಥರಿಂದ ರೈತರಿಂದ ಬಾಗಿನ ಪೂಜೆ ಮಾಡಿದರು. ಈ ಸಂದರ್ಭದಲ್ಲಿ ರೈತ ಮುಖಂಡರಾದ ರೇವಣ್ಣನವರು ಮಾತನಾಡಿ, ಕಳೆದ ಮೂರು ನಾಲ್ಕು ತಿಂಗಳಿನಿಂದ ಬಿಸಿಲಿನ ತಾಪ ಹೆಚ್ಚಾಗಿದೆ. ಜನಜಾನುವಾರುಗಳಿಗೆ ರೈತರ ಬೋರ್ವೆಲ್ಗಳೆಲ್ಲ ಬತ್ತಿ ಹೋಗಿದ್ದವು. ರಾತ್ರಿ ಬಿದ್ದ ಧಾರಾಕಾರ ಜೋರು ಮಳೆಯಲ್ಲಿ ತಾಯೂರು ಗ್ರಾಮ ಪಂಚಾಯಿತಿಗೆ ಸೇರಿದ ಈಶ್ವರಗೌಡನಹಳ್ಳಿ ಕೆರೆಗಳು ಒಂದೇ ರಾತ್ರಿಯಲ್ಲಿ ತುಂಬಿ ತುಳುಕಾಡಿದವು. ವರುಣ ಕ್ಷೇತ್ರದ ಶಾಸಕರು ಹಾಗೂ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಎರಡನೇ ಬಾರಿ ಮುಖ್ಯಮಂತ್ರಿಯಾಗಿ ಒಂದು ವರ್ಷ ತುಂಬಿದ ಹಿನ್ನೆಲೆಯಲ್ಲಿ ನಮ್ಮ ಕ್ಷೇತ್ರದ ಎಲ್ಲ ಕೆರೆಗಳು ತುಂಬಿ ಭರ್ತಿಯಾದವು. ಇಡೀ ದೇಶಕ್ಕೆ ಅನ್ನ ಹಾಕುವ ರೈತನ ಕೈ ಹಿಡಿದ ವರುಣದೇವ. ಈ ಕ್ಷೇತ್ರದಲ್ಲಿ ರೈತರು ಹೊಲಗದ್ದೆಗಳಲ್ಲಿ ಬಿತ್ತನೆ ಕಾರ್ಯದಲ್ಲಿ ಸಂತೋಷವಾಗಿ ತೊಡಗಿದ್ದಾರೆ. ರೈತರು ಅಲ್ಪ ಸ್ವಲ್ಪ ಬೆಳೆಗಳು ಮಳೆಯಿಂದ ಜೀವ ತುಂಬಿಕೊಂಡಿದೆ. ಅಲ್ಲದೆ ರೈತರ ಕೊಳವೆ ಬಾವಿಗಳು ಬತ್ತಿ ಹೋಗಿದ್ದು, ಈಗ ಎಲ್ಲ ಕೊಳವೆ ಬಾವಿಗಳು ನೀರು ಹೆಚ್ಚಾಗಿ ಹರಿಯುತ್ತಿವೆ. ಈಶ್ವರಗೌಡನಹಳ್ಳಿ ಕೆರೆ ತುಂಬಿದ ನೀರನ್ನು ಸುತ್ತಮುತ್ತ ಗ್ರಾಮಗಳು ಮದುವೆ ಶುಭಾರಂಭಗಳಿಗೆ, ದೇವರ ಪೂಜೆಗಳಿಗೆ ನೀರು ತುಂಬಿದ ಕೆರೆಯ ಅನುಕೂಲವಾಯಿತು ಎಂದು ರೈತ ಮುಖಂಡ ರೇವಣ್ಣ ಅವರು ತಿಳಿಸಿದರು.
ಸರಿ, ಒಳ್ಳೆ ಕೆಲಸ. ನಮ್ಮ ದಾಖಲಾ ಗ್ರಾಮ, ನಮ್ಮ ಕ್ಷೇತ್ರ, ನಮ್ಮ ಹೋಬಳಿಯವ್ರ ಹೋಗತ್ಗ.
ಹ್ಞೂ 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 ಹ್ಞೂ.
ಕೆರೆ ತುಂಬಿಕೊಳ್ಳಿ, ಹಳ ಬೆಳೆ ಊರು ಊರೆಲ್ಲ ಅಭಿವೃದ್ಧಿ ಆಗಲಿ, ಚೆನ್ನಾಗಿ ಫಸಲು ಬೆಳೆದು.
ಯಜಮಾನ್ ತವದ ಐನೂರು ರೂಪಾಯಿ ನೋಟ್ ಮಡಗಿರ ಆಯ್ತ್ರಿಲ್ವಾ? ಇಪ್ಪತ್ತು ಮಡಗ್ತಾನಲ್ಲ.
ಯಜಮಾನ್ ಸಂಬಳ ಕೊಡ್ತಿದ್ದಾರೆ ಇದ.
ಅದ್ರ ಕಾಯಿ ಚೆನ್ನಾಗಿ ಹೊಡೆದು ಬಿಡೋದು ಸ್ವಾಮಿ,
ಕಟಾಕ್ಷ ಸ್ವಾಮಿ.
ಕಾಯಿ ಶಿಸ್ತ ಹೊಡೆದು ಬಿಡ್ತು ಬಿಡಿ. ಹಾ, ನಮ್ಮ ತೋಟದ್ದೆ, ನಮ್ಮ ತೋಟದ್ದೆ, ಅದಕ್ಕೆ ಶಿಸ್ತಾಗಿರೋದು.
ನೋಡಿ ಹೆಂಗ್ ಮೈಂದು ರೋಡ್ಕ
ಸುಲಭದ ಕಾಯಲ್ಲ ಅದು, ಎಲ್ಲ ಬೆಳೆ ಕಾಯಿ ಅದು,
ಕಾಸು ಕೊಟ್ಟಿಲ್ಲ ಅಂತಾಗಾರ.
ಅದಕ್ಕೆ ಶಿಸ್ತಾಗಿ ಹೊಡೆದಿರೋದು
ಈಗ್ಲಾರ ಮಂಗಳಾರತಿಗೆ ಹಾಕಿ ಚಿಲ್ಲರೆ ಕಾಸುಗಳು ತಕದ ಹತ್ತತ್ತು ಇಪ್ಪತ್ತು.
ಸ್ವಾಮಿ. ತಗೊಂಡವ್ರೆ ಎರಡು ಕರ್ಪೂರ ಮಡಿಗೆ ಅದು ಕೆರೆಗೆ ಬಿಡ, ನೀರೊಳಗೆ ಬಿಡಮ್ಮ.
ಆಮೇಲೆ ಆಮೇಲೆ ಮಂಗಳಾರತಿಗೆ ಬರ್ರಿ ಆಮೇಲೆ.
ಹೇಳಿ ಯಾರು?
ನೋಡು, ಚಿಲ್ಲರೆ ಕಾಸು ತಡ್ಕದ ಹತ್ತು ರೂಪಾಯಿ ತಕ, ಚಿಲ್ಲರೆ ಕಾಸು ತಕತಾರದ ನಿಂತ ಮೆಂಬರ್ಗ.
ಮಾಜಿ ಮೆಂಬರ್ ಅಲ್ಲ, ಅದಕ್ಕೆ ಹಾಲಿ ಮೆಂಬರ್, ಹಾಲಿ ಮೆಂಬರ್ ಜಾಸ್ತಿ ಹಾಕೋರು.
ಹಾಲಿ ಮೆಂಬರ್ ಯಾರು ಬಂದಿರಕಪ್ಪ, ತಾಯಿ ಕಾಸೇ ಇಲ್ಲ.
ಇಲ್ವಾ?
ಅವನು ಮಾಜಿ, ಇವರು ಮಾಜಿ.
ಅಧ್ಯಕ್ಷರು ಯಾತಕ್ಕೆ ಬೇಕು ಅಂತಾರೆ ಅವನು.
ಅದು ಕಾಡ್ಬ ಸಪ್ತ ಮಾಡ್ದದ್ನೇ ಇದು ಯಾಕೆ ಮಾಡ್ರಿ ಸುಮ್ರಿ ಜನ ಆಡ್ಕತ್ತಾರ ಅಂತಿದ್ನ. ಆಮೇಲೆ ಈಗ ಎಲ್ಲ ಚೆನ್ನಾಗದ ಅಂದ್ರೆ
ಇಡೀ ಊರು ಎಲ್ಲ ಯಾವ ಟಿ ವಿ ಹಾಕು ಎಲ್ಲಿ ನೋಡಿದ್ರು ಅದೇ ನ್ಯೂಸು.
ಹಾಂ ಹಂಗೆ ಕಡ್ಡಿ ಕಡ್ಡಿ ಪಟ್ಟಿ ಹೊಡೆದ್ರು ಸ್ವಾಮಿ ಅದಕ್ಕೆ.
ಈಸ್ರಗೋಡ್ನಳ್ಳಿ ಈಸ್ರಗೋಡ್ನಳ್ಳಿ ಒಳ್ಳೆ ಅದ್ದೂರಿ ಹಬ್ಬ.
ಹ್ಞೂ
ಎಲ್ಲರಲ್ಲೂ
ಗಾಳಿ ಕಣ ಅಲ್ಲಿಗೆ ತಕೋಗಿ.
ಅಲ್ಲಿ ಸುಮ್ಮ ಒಳಗೆ ಮಾಡ್ಬಿಟ್ಟು
ಸಾಲ ಇಸ್ಕೊಳ್ಳಿ ಪಕ್ಕದಲ್ಲಿ
ಬೇಡ, ಅದಕ್ಕೆ ಅಂತ ದುಡ್ಡಿಲ್ವಾ ಸಾಲ ಇಸ್ಕೊಳಕ?
ಐವತ್ತನೇ ಹಾಕಿ ನೀನು ಸಸಿ ಮಾತ್ರ ಹಾಕಲ್ಲ, ಅಲ್ಲೇ ಬೇಕಾದ್ರೆ ಎತ್ಕೊಂಡ ನಾವು.
ಅದು ಆ ಪಾಟಿ ಕಾಂತ ತುಂಬ ಕಾಂತ ತುಂಬ್ಕೊಂಡಿರೋದ.
ಸಸಿ ಮಾತ್ರ ಹಾಕಲ್ಲ, ಅಲ್ಲೇ ಎತ್ಕೊತಾರ.
ಬಿಡಿ ಬಿಡಿ, ಅಲ್ಲಿ ಬಿಡಿ ಸಾಕು.
ಬಿಡಿ ಸ್ವಾಮಿ ಸಾಕು, ಗುಂಡಿ ಅದ.
ಬುದ್ಧಿ.
ಅದೇ ಅಲ್ಲೇ ಬಿಟ್ಬಿಡಿ ಬಿಡಿ.
ಇವ್ರು ಎತ್ಕೊಂಡ್ರು.
ಹೋಲಿ ಬಿಡಿ. ಹಾ ಹೋಯ್ತಳಕಂತ ತಾಯಿ.
ಅದು ನಾವು ಹೊಸಗಟ್ಟ ಹತ್ತಿಲ್ಲ ಅದು ಅದಕ್ಕೆ.
ಹ್ಞೂ ಆಯ್ತಣ್ಣ.
ಹೇಳಿ ಸ್ವಾಮಿ.
ಹ್ಞೂ ಈ ಈ ಕೆರೆ ಹೆಸರು?
ಈ ಕೆರೆ ಹೆಸರು ಈಶ್ವರಗೌಡನಹಳ್ಳಿ ಹೊಸಕೆರೆ ಅಂತ. ಇದಕ್ಕೆ ಮ ಹಿಂದೆ ಪೂರ್ವದವರು ನಾಮಕರಣ ಮಾಡಿದಂಥ ಕೆರೆ. ಕಂಟಿನ್ಯೂ.
ಹ್ಞೂ ಕಂಟಿನ್ಯೂ ಓಕೆ.
ಹಾಂ, ಆದರೆ ಇದಕ್ಕೆ ವಾಡಿಕೆ ಏನಂದರೆ ಈ ಕೆರೆಯಲ್ಲಿ ಯಾವಾಗಲೂ ಕೂಡ ನೀರು ಬತ್ತಿರೋದಿಲ್ಲ. ಎರಡು ಮೂರು ವರ್ಷ ಎರಡು ವರ್ಷ ಮಳೆ ಇಲ್ಲದವರು ನೀರು ಸಾಮಾನ್ಯವಾಗಿ ಕೆರೆಯಲ್ಲಿ ಸ್ವಲ್ಪ ಸ್ವಲ್ಪ ಇರುತ್ತೆ. ಅದ್ರ ಸಲ ಪೂರಾ ಬ ಬರಗಾಲದಿಂದ ಮಳೆ ಒಂದು ಐದಾರು ನಾಲ್ಕೈದು ವರ್ಷದಿಂದ ಮಳೆ ಹುಯ್ದಾನೆ ಕೆರೆನೇ ಕೆರೆಯಲ್ಲಿ ನೀರೇ ಇರಲಿಲ್ಲ. ಕೆರೆಯಲ್ಲಿ ನೀರಿಲ್ದೇ ಇಲ್ಲಿ ಮೀನುಗಳು ಸಹ ಕೆರೆಯಲ್ಲಿ ಸುತ್ತೋಗಿದ್ದು. ಅದು ಸ್ವಲ್ಪ ಅಲ್ಪ ಸ್ವಲ್ಪ ಮಾತ್ರ ನೀರಿತ್ತು. ಆದರೆ ನಮ್ಮ ಕಾಡಬಸಪ್ಪನ ದೇವಸ್ಥಾನಕ್ಕೆ ನಾವು ಪೂಜೆ ಅಮಾವಾಸ್ಯೆ ಪೂಜೆ ಅಂತೇಳಿ ಪ್ರತಿ ಏಪ್ರಿಲ್ ತಿಂಗಳು ಮಾಡ್ತಾಯಿದ್ದು. ಅದು ಅದು ಸುದ್ದಿ ಮಾಡಿದ್ದು. ಆವಾಗ ಪೂಜೆ ಮಾಡಿ ಏಪ್ರಿಲ್ ತಿಂಗಳಲ್ಲಿ ನಮ್ಮ ಈಶ್ವರಗೌಡಹಳ್ಳಿ ಗ್ರಾಮದಿಂದ ಕೊಡರುಂಡಿ, ಈಶ್ವರಗೌಡನಹಳ್ಳಿ, ಬೀರಿಹುಂಡಿ ಸೇರಿ ಒಂದು ಪೂಜೆ ಮಾಡ್ತೀವಿ ಪ್ರತಿ ಏಪ್ರಿಲ್ ತಿಂಗಳಲ್ಲಿ. ಆ ಕಾಡಬಸಪ್ಪ ದೇವಸ್ಥಾನಕ್ಕೆ ಅಮಾವಾಸ್ಯೆಗೆ ಪ್ರತಿ ಅಮಾವಾಸ್ಯೆಗೆ ಪ್ರತಿ ತಿಂಗಳು ಒಂದೊಂದು ಊರವ್ರು ಪಕ್ಕ ಪಕ್ಕದವರು ಪೂಜೆ ಮಾಡ್ತಿದ್ದು. ಆದರೆ ನಮ್ಮ ಅವತ್ತು ಮಳೆ ಇಲ್ಲದ ಕಾಲದಲ್ಲಿ ಅಲ್ಲಿ ಬಸವೇಶ್ವರನಿಗೆ ಪೂಜೆ ಮಾಡಿ ಒಂದು ಅಭಿಷೇಕ ಮಾಡಿ ಗ್ರಾಮದ ಎಲ್ಲ ಜನರು ಸೇರಿ ಎಲ್ಲ ಮುಖಂಡರುಗಳು ಸೇರಿ ಪೂಜೆ ಮಾಡಿ ಅಲ್ಲಿ ಅಭಿಷೇಕ ಮಾಡೋದು. ಅದ ನಂತರ ಅದೇ ದಿನದಲ್ಲಿ ಮಳೆ ಹೋದು ಕೆರೆ ನಮ್ಮ ಹೊಸಕೆರೆಯನ್ನು ಈ ಗ್ರಾಮ ಒಂದೇ ಮಳೆಗೆ ತುಂಬ ತುಂಬಿ ಇದಕ್ಕೆ ಇದು ಉದಾಹರಣೆ. ಜೊತೆಗೆ ಈ ಹಿಂದೆ ಏನು ಏನಕ್ಕೆ ಈಗ ಮಳೆ ನಾವು ಇದು ಮಾಡ್ತೀವಿ ಅಂದರೆ, ಕರ್ನಾಟಕದಲ್ಲಿ ಶನಿವಾರ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯವರು ಪ್ರಮಾಣವಚನ ಸ್ವೀಕಾರ ಮಾಡಿದ್ರು, ಮಳೆನೇ ಬಂದಿಲ್ಲ, ದೇಶದಲ್ಲಿ ಬರಗಾಲ ಜಾಸ್ತಿ ಆಯ್ತು ಅಂತೇಳಿ ವಾಡಿಕೆಯಾಗಿ ಜನರು ಕೆಲವರು ಆಡ್ಕೊತಿದ್ರು. ಅದಕ್ಕೆ ನಾವು ಹೇಳ್ತಾ ಇದ್ದು, ಕರ್ನಾಟಕದಲ್ಲಿ ಸಿದ್ದರಾಮಯ್ಯವರು ಮುಖ್ಯಮಂತ್ರಿ, ಭಾರತ ದೇಶದಲ್ಲಿ ಪ್ರಧಾನಮಂತ್ರಿ ಮೋದಿಯವರು ಮುಖ್ಯ ಪ್ರಧಾನಿಯಾಗಿದ್ದಾರೆ. ಅದರ ಪಕ್ಕದಲ್ಲಿ ಇರ್ತಕ್ಕಂಥ ನಮ್ಮ ರಾಜ್ಯಗಳಲ್ಲಿ ಕೇರಳ ಇರ್ಬೋದು, ತಮಿಳುನಾಡು ಇರ್ಬೋದು, ಪಾಂಡಿಚೇರಿ ಇರ್ಬೋದು, ಆ ಅಲ್ಲೂ ಅಲ್ಲೂ ಕೂಡ ಮಳೆ ಇಲ್ಲದೇ ಬರಗಾಲ ಆಗಿದೆಲ್ಲ, ಅದಕ್ಕೆ ಯಾರು ಹೊಣೆ? ಅದಕ್ಕೆ ಪ್ರಕೃತಿ ನಿಯಮ, ಪ್ರಕೃತಿ ಮಾತ್ರ ಅದ್ರ ಮುಂದೆ ಎಲ್ಲ ನಿಲ್ಲು. ಆದರೆ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಮೂಢನಂಬಿಕೆಗೆ ಒಪ್ಪಲ್ಲ. ಅವರು ಮೂಢನಂಬಿಕೆ, ಜಾತಿ ಭೇದ, ಜಾತಿ ನಿಂದನೆ ಇಂಥದಕ್ಕೆ ಅವರು ತಲೆಗೊಡೋರಲ್ಲ. ಯಾವುದು ಜಾತ್ಯತೀತ ಪಕ್ಷ ಅಂತೇಳಿ ಎಲ್ಲ ಜನರು ಒಗ್ಗೂಡಿ ಕೆಲಸ ಮಾಡುವಂಥ ಒಬ್ಬ ಸಮರ್ಥ ನಾಯಕ ಅಂದರೆ ನಮ್ಮ ವರುಣ ಕ್ಷೇತ್ರದಲ್ಲಿ ಕರ್ನಾಟಕ ರಾಜ್ಯದ ಏಕೈಕ ನಾಯಕ ಅಂದರೆ ಅದು ಸಿದ್ದರಾಮಯ್ಯ ಸಾಹೇಬರು ಮಾತ್ರ. ಅವರು ಶೋಷಿತರು, ದಲ್ಪ ದಲಿತರು, ಅಲ್ಪಸಂಖ್ಯಾತರ ಏಳಿಗೆಗಾಗಿ ತನ್ನ ಜೀವನದ ಉದ್ದಕ್ಕೂ ಕೂಡ ಕೆಲಸ ಮಾಡಿದ್ದಾರೆ. ಅಂಥ ಪ್ರಾಮಾಣಿಕ ರಾಜಕಾರಣಿ ರಾಜ್ಯದ ಉದ್ದಕ್ಕೂ ಸಿದ್ದರಾಮಯ್ಯ ರಾಜಕಾರಣಿ ಯಾವ ರಾಜ್ಯದ ಉದ್ದಕ್ಕೂ ಇಲ್ಲ. ಆದ್ದರಿಂದ ಸಿದ್ದರಾಮಯ್ಯನವ್ರನ್ನ ಅಧಿಕಾರಕ್ಕೆ ಬಂದ ಮೇಲೆ ಮಳೆ ಇಲ್ಲ ಅಂತ ಹೇಳಿ ಕೆಲವು ಜನ ಮೂಢನಂಬಿಕೆ ಹೇಳ್ತಿರು. ಸಿದ್ದರಾಮಯ್ಯವರು ಅದು ಮೂಢನಂಬಿಕೆ ಕಾಟಕ್ಕೆ ಒಪ್ಪಲಿಲ್ಲ. ಅದೇ ರೀತಿ ಅದಕ್ಕೆ ಇದೇ ಉದಾಹರಣೆ, ಇವತ್ತು ರಾಜ್ಯದಲ್ಲಿ ಮಳೆ ಸಂತೃಷ್ಟಿಯಾಗಿ ಎಲ್ಲ ಕಡೆ ಭಾರತ ದೇಶ ನಮ್ಮ ಕರ್ನಾಟಕದ ಉದ್ದಗಲಕ್ಕೂ ಮಳೆಯಾಗಿ ಎಲ್ಲ ಕಡೆ ಕೆರೆ ಕಟ್ಟೆಗಳು ತುಂಬಿ ನದಿಯೆಲ್ಲ ತುಂಬಿದೆ. ಅದಕ್ಕೆ ಈ ಮೂಢನಂಬಿಕೆ ಅನ್ನೋದಕ್ಕೆ ಈ ಸಾಕ್ಷಿ ಈ ಕೆರೆನೇ. ಅದರಿಂದ ಜನತೆ ಇಲ್ಲಿ ನಮ್ಮ ಕೆರೆ ತುಂಬಿದಾಗ ಸುತ್ತಮುತ್ತ ನಮ್ಮ ಗ್ರಾಮದ ಬೋರ್ಗಳು, ಗ್ರಾಮದ ನೀರು, ಬೋ ವಾಟರ್ ಸಪ್ಲೈ ನೀರು ಇರ್ಬೋದು, ಜಮೀನು ಪಕ್ಕದಲ್ಲಿ ಇರ್ತಕ್ಕ ಜಮೀನುಗಳು ಇರ್ಬೋದು, ಈ ಕೆರೆ ತುಂಬಿದಾಗ ಎಲ್ಲ ಜಮೀನುಗಳಲ್ಲೂ ಬೋರು ಹೆಚ್ಚಿ ನೀರು ಸಮೃದ್ಧಿಯಾಗಿ ಬೆಳೀತದೆ. ರೈತರ ಬೆನ್ನೆಲುಬೇ ಈ ನಮ್ಮ ಈ ಭಾಗದಲ್ಲಿ ರೈತರು ಹೆಚ್ಚಾಗಿ ವಾಸ ಮಾಡೋ ಉದ್ದೇಶದಿಂದ ಮಳೆನೇ ನಂಬಿ, ಮಳೆನ ಆಶ್ರಯ ಮಾಡಿ ಮಳೆನೇ ನಂಬಿ ಬದುಕಂತ ಜನತೆ. ಆದ್ದರಿಂದ ಈ ಕೆರೆ ತುಂಬಿದಾಗ ದನಕರುಗಳಿಗೆ ಮತ್ತು ಬೋರ್ಗಳಿಗೆ ಹೆಚ್ಚು ನೀರು ಬಂದು ಚೆನ್ನಾಗಿ ಸಮೃದ್ಧಿ ಆಗ್ತವೆ. ಉದಾಹರಣೆಗೆ ನಮ್ಮ ವರುಣ ಕ್ಷೇತ್ರದಲ್ಲಿ ನೀರೇ ಇಲ್ದೇ ಬೋ ಬರ್ತಕ್ಕಂಥ ಬೋರ್ ವಾಟರ್ ಸಪ್ಲೈ ನೀರು ಇಲ್ದೇ ಟ್ಯಾಂಕರಲ್ಲಿ ನೀರು ತಂದು ಸಪ್ಲೈ ಮಾಡ್ತಿತ್ತು. ಕಾಡಬಸಪ್ಪನ ದೇವಸ್ಥಾನ ತಗೊಂಡು ನೀರು ಕುಡ್ಕ ನೀರು ಎತ್ಕೊ ಬರ್ತಿದ್ರು ಜನ ದನ ಕರುಗಳಿಗೆ ಮತ್ತು ಇದಕ್ಕೆ. ಆದರೆ ಈಗ ಒಂದೇ ಮಳೆಗೆ ಈ ಕೆರೆ ತುಂಬಿದೆ, ಇನ್ನೊಂದು ಮಳೆ ಆದರೆ ಕೆರೆ ತುಂಬಿ ಕೋಡೆ ಎರಿತದೆ. ಅಂತ ಒಂದು ಸಮೃದ್ಧಿಯಾಗಿ ಬೆಳಿಬೇಕು, ದೇಶ ಬದುಕಬೇಕು, ರಾಜ್ಯ ಬದುಕಬೇಕು, ದೇಶ ಅಭಿವೃದ್ಧಿ ಆಗಬೇಕು, ಜನತೆ ಅಭಿವೃದ್ಧಿ ಬದುಕಬೇಕು ಅಂದರೆ ಇವತ್ತು ಮಳೆರಾಯನ ಮುಖ್ಯ. ಆದ್ದರಿಂದ ಸಿದ್ದರಾಮಯ್ಯವರು ಎಷ್ಟು ಐದು ಸರ್ಕಾರ ಬಂದ ಒಂದೇ ವಾರದಲ್ಲಿ ನಾನು ಪ್ರಮಾಣವಚನ ಸ್ವೀಕಾರ ಮಾಡಿ ಐದು ಗ್ಯಾರಂಟಿನ ಕೊಡ್ತೀನಿ ಅಂತ ಹೇಳಿದ್ರು. ಅದೇ ರೀತಿ ಐದು ಗ್ಯಾರಂಟಿನ ಕೊಟ್ಟು ಸಾಧನೆಯ ಸರ್ದಾರ, ರಾಜ್ಯದ ಏಕೈಕ ನಾಯಕ ಸಿದ್ದರಾಮಯ್ಯ ಹೆಸರು ಮಾಡ್ಕೊಂಡಿದ್ದಾರೆ. ಅದಕ್ಕೆ ಉದಾಹರಣೆ ಗ್ಯಾರಂಟಿ ಹೆಂಗೆ ಕೊಟ್ಟಿದ್ದಾರೆ, ಅದೇ ರೀತಿ ಮಳೆನೂ ಕೂಡ ದೇಶಕ್ಕೆ ಮಳೆ ಊದು ಸಮೃದ್ಧಿಯಾಗಿ ಬೆಳೀಲಿ, ರೈತರು ಕಷ್ಟ ಸುಖಕ್ಕೆ ಬೆಳೆ ಸ ಇದಾಗಬೇಕಂದ್ರೆ ಮಳೆನೇ ಮುಖ್ಯ. ಆದ್ದರಿಂದ ರೈತರು ಹೆಚ್ಚು ಬದುಕೋ ಉದ್ದೇಶದಿಂದ ಸರ್ಕಾರ ಏನೇ ಸವಲತ್ತು ಜನ ಧನಸಹಾಯ ಮಾಡುತ್ತೆ, ಅವ್ರಿಗೆ the the ಎಲ್ಲ ಸಮುದಾಯ ಜನರಿಗೂ ಗ್ಯಾರಂಟಿಗಳು ಕೊಟ್ಟಿದ್ದಾರೆ ಸಿದ್ದರಾಮಯ್ಯನವರು. ಅದ್ರ ಜೊತೆಗೆ ಈ ಮಳೆ ಬೆಳೆ ಹೋದಾಗ ರಾಜ್ಯ ಹೆಚ್ಚು ಅಭಿವೃದ್ಧಿ ಆಯ್ತದೆ, ಜನರಿಗೆ ಕಷ್ಟ ಸುಖ ಎಲ್ಲ ಥರದಲ್ಲೂ ಸಮೃದ್ಧಿ ಆಗ್ಬೇಕಂದ್ರೆ ಮಳೆರಾಯನ ಮುಖ್ಯ. ಅದಕ್ಕೆ ಪ್ರಕೃತಿ ಈ ದೇಶದಲ್ಲಿ ಈ ರಾಜ್ಯದಲ್ಲಿ ಚೆನ್ನಾಗಿ ಮಳೆ ಬೆಳೆ ಆಯ್ತದೆ. ಇನ್ನು ಮುಂದೆ ಇನ್ನೂ ಹೆಚ್ಚಾಗಿ ಇನ್ನೂ ಸರ್ ಐದು ವರ್ಷ ಸರ್ಕಾರ ಸಿದ್ದರಾಮಯ್ಯ ಇರೋವರೆಗೂ ಚೆನ್ನಾಗಿ ಮಳೆ ಬೆಳೆಯಾಗಿ ರಾಜ್ಯದ ಅಭಿವೃದ್ಧಿ ಆಗಲಿ. ಅವರು ಏನು ಏನೇನು ಮಾಡಬೇಕು ಅಂತ ಆಸೆ ಇದೆ ಸಿದ್ದರಾಮಯ್ಯ ಸಾಹೇಬ್ರದ್ದು, ಅದು ಆಸೆಯನ್ನು ಸಂಪೂರ್ಣ ಪೂರ್ಣ ಮಾಡಲಿ ಅಂತ ಹೇಳ್ತಾ ನಾನು ಮಾಧ್ಯಮದ ವಕ್ತಾರ K P C Revanna S C ಘಟಕದ ಮಾಧ್ಯಮ ಕೆ ಪಿ ಸಿ ಮಾಧ್ಯಮದ ವಕ್ತಾರ ರೇವಣ್ಣ ಅಂತ, ಹಾಗೂ ನಮ್ಮ ಗ್ರಾಮದ ಎಲ್ಲ ಯಜಮಾನರು ನಿಂಗರಾಜ್ ಅವರು, ಹಾಗೂ ನಮ್ಮ ಕರೇಗೌಡರು, ನಿಂಗಪ್ಪನವರು, ನಮ್ಮ ಶೇಖರವರು, ತಿಮ್ಮಪ್ಪನವರು, ಶೇಖರ ಮತ್ತು ನಮ್ಮ ತಮ್ಮಡಪ್ಪನವರಾದಂಥ ನಮ್ಮ ಸಿದ್ದರಾಜ ಅವರು, ಹಾಗೂ ನಮ್ಮ ಬ ಮಾಜಿ ಮೆಂಬರ್ ಆದಂಥ ಬಸವಣ್ಣವರು, ಹಾಗೂ ಯುವ ಮುಖಂಡರಾದ ಶಶಿ ಅವರು, ಹಾಗೂ ನಮ್ಮ ಕನಕ ಸಂಘದ ಯುವ ಮುಖಂಡರಾದಂಥ ಚಂದ್ರು ಅವರು, ಅವರು ನಮ್ಮ ಪಕ್ಕದ ಗ್ರಾಮ ರಕ್ಷತ್ ಇಲ್ಲಿ ಆಲ್ಗೋಡವರು, ಆದರೂ ನಮ್ಮ ಈ ಸಭೆನ ನೋಡಿ ಅವರು ಇಷ್ಟಪಟ್ಟು ಬಂದಿದ್ದಾರೆ. ಆದರೆ
ಶಿವಣ್ಣ ಅವರು ಮೆಂಬರ್ ಹಾಲಿ
ಹಾಂ ಮಾಜಿ ಮೆಂಬರ್ ಮಂಜುಳಾ ಶಿವಣ್ಣವರು, ಕೇಬಲ್ ಕೇಬಲ್ ಶಿವಣ್ಣವರು ಇದ್ದಾರೆ.
ಶಿವಣ್ಣ ಅವರು
ಇನ್ನೂ ಯುವಕರು ಬರಬೇಕಾಗಿತ್ತು. ಹಾಗೂ ಮ ಕಾಂಗ್ರೆಸ್ಸಿನ ಯುವ ಮುಖಂಡರಾದಂಥ ಮನೋಜ್ ಕುಮಾರ್ ಇದ್ದಾರೆ. ಇನ್ನೂ ಅನೇಕ ಯುವಕರು ನಾವು ವಿತೌಟ್ ಯಾರಿಗೂ ಪ್ರಚಾರ ಮಾಡ್ದೇ ಸಡನ್ನಾಗಿ ಒಂದು ಕಾರ್ಯಕ್ರಮನ ಶುರು ಮಾಡಿದ್ವಿ. ಇನ್ನು ಇದು ಅಭಿವೃದ್ಧಿ ಆಗಲಿ, ಈ ಕೆರೆ ಮತ್ತು ಅಭಿವೃದ್ಧಿ ಆಗಲಿ, ರಾಜ್ಯ ಅಭಿವೃದ್ಧಿ ಆಗಲಿ ಅಂತ ಭಗವಂತನಲ್ಲಿ ನಾವು ಎಲ್ಲ ಜನರು ಕೈ ಮುಗಿದು ಮಳೆ ಬೆಳೆ ಊದು ದೇಶ ಮತ್ತು ರಾಜ್ಯ ಮತ್ತು ನಮ್ಮ ಗ್ರಾಮ ಅಭಿವೃದ್ಧಿ ಆಗಲಿ ಅಂತ ನಾನು ಮಳೆರಾಯ ದೇವೇಂದ್ರ ಆಗಲಿ ಮನವಿ ಮಾಡ್ಕೊತೀನಿ ಸ್ವಾಮಿ.
ಕಾಡು ಬಸಪ್ಪನಿಗೆ ಜ್ಞಾನ, ಕಾಡು ಬಸಪ್ಪನಿಗೆ ಜ್ಞಾನ, ಕಾಡು ಬಸಪ್ಪನಿಗೆ ಜ್ಞಾನ.
ಇದು ಒಂದು
ಪ್ರಾಣಿ ಪಕ್ಷಿ ಆರೋಗ್ಯ ಐಶ್ವರ್ಯ ಸಂತುಷ್ಟ ಆಗಿರ್ಲಪ್ಪ ಪರಮಾತ್ಮ ಕಾಡು ಬಸವೇಶ್ವರ.
ಹೇಳಿ ಸ್ವಾಮಿ.
ಇದು ಒಂದು ಗ್ಯಾರಂಟಿನ.
ಇದು ಒಂದು ಗ್ಯಾರಂಟಿ. ಏನು ಮಳೆರಾಯನು ಕೂಡ ಈ ಸಲ ಸಂತುಷ್ಟ ಮಳೆ ಆಗುತ್ತೆ, ಮಳೆ ಶುರುವಾಗಿದೆ. ಅದೇ ರೀತಿ ಐದರಲ್ಲಿ ಗ್ಯಾರಂಟಿ, ಮಳೆರಾಯನು ಒಂದು ಗ್ಯಾರಂಟಿ.
ಐದು ಒಂದ್ಗಿದು ಇದು ಒಂದು ಆರು, ಇದೊಂದು ಆರು,
ರೈತರಿಗೆ ಕಷ್ಟ ಸುಖ ಎಲ್ಲಕ್ಕೂ ಸಮೃದ್ಧಿ ಸಂತೋಷ ಬೆಳಿಬೇಕಾದ್ರೆ ಈ ದೇಶದಲ್ಲಿ ಅಭಿವೃದ್ಧಿ ಸಂತೋಷ ಆಗ್ಬೇಕಾದ್ರೆ ಮಳೆರಾಯನ ಮುಖ್ಯ. ಇದು ಅಭಿವೃದ್ಧಿ, ಇದಕ್ಕೆಲ್ಲಕ್ಕೂ ಮಳೆರಾಯ ದೇವೇಂದ್ರಾಯನ ಮುಖ್ಯ. ಇನ್ನೂ ಹೆಚ್ಚು ಅಭಿವೃದ್ಧಿ ಆಗಲಿ. ಇನ್ನೂ ಇದು ಆರನೇ ಗ್ಯಾರಂಟಿ ಸಿದ್ದರಾಮಯ್ಯನವ್ರದ್ದು ಮಳೆ ಬೆಳೆ ಊದು ಅಭಿವೃದ್ಧಿ ಆಗಲಿ ಅದಕ್ಕೆ ಇದು ಈ ನಮ್ಮ ಭಾಗ, ಅದರಲ್ಲೂ ನಮ್ಮ ವರುಣಾ ಕ್ಷೇತ್ರಕ್ಕೆ ಸಿದ್ದರಾಮಯ್ಯನವರು ಈಶ್ವರ ಈಶ್ವರ ಈಶ್ವರಗೌಡಳ್ಳಿ ಗ್ರಾಮ ಅಂದರೆ ಅತಿ ಹೆಚ್ಚಿನ ಪ್ರೀತಿ ಗ್ರಾಮ.
ಇದು ಆರನೇ ಗ್ಯಾರಂಟಿ.
ನಮ್ಮಲ್ಲಿ ದಲಿತರು ಮತ್ತು ಹಿಂದುಳಿದ ಜನ ಇರೋ ಉದ್ದೇಶದಿಂದ ಶೇಕಡ ತೊಂಬತ್ತೆಂಟು ಪರ್ಸೆಂಟು ಓಟು ಸಿದ್ದರಾಮಯ್ಯ ಸಾಹೇಬರಿಗೆ. ಅವರು ಮೂರು ಬಾರಿ ನಿಂತಿದ್ದಾರೆ, ಮೂರು ಬಾರಲ್ಲೂ ಕೂಡ ಒಬ್ಬ ಒಂದು ಸಲ ಉಪಮುಖ್ಯಮಂತ್ರಿ ಆದರು, ಎರಡು ಸಲ ಮುಖ್ಯಮಂತ್ರಿ ಆದರು, ಮೂರು ಸಲ ಕೂಡ ಹೈಯೆಸ್ಟ್ ಮತ ನಮ್ಮ ಗ್ರಾಮದಲ್ಲಿ ಬಂದಿದೆ. ಎಂದೆಂದೂ ಕೂಡ ಶೋಷಿತರು, ದಲಿತರು, ಅಲ್ಪಸಂಖ್ಯಾತರು ಏಳಿಗಾಗಿ ದುಡಿತಂಥ ಒಬ್ಬ ಏಕೈಕ ನಾಯಕ ಅಂದರೆ ಸಿದ್ದರಾಮಯ್ಯ ಸಾಹೇಬರು. ಅವರ ಒಡನಾಡಿಯಾಗಿರ್ತಕ್ಕಂಥ ಈ ಮೈಸೂರು ಜಿಲ್ಲೆಯ ಉಸ್ತುವಾರಿ ಮಂತ್ರಿ ಡಾಕ್ಟರ್ ಎಸ್ ಸಿ ಮಹದೇವಪ್ಪನವರು ಕೂಡ ಅದೇನೆ. ಸಿದ್ದರಾಮಯ್ಯನವರು ಜಾತ್ಯತೀತ ಇಲ್ಲ, ನ್ಯಾಯಬದ್ಧ ನ್ಯಾಯ ವ್ಯಕ್ತಿ. ಆದ್ದರಿಂದ ಸಿದ್ದರಾಮ ನಮ್ಮ ಎಚ್ ಸಿ ಮಹದೇವಪ್ಪನವರು ದಲಿತರಾಗಿದ್ರು ಕೂಡ ಎಚ್ ಸಿ ಮಹದೇವಪ್ಪನವರು ಒಡನಾಡಿ ಜೊತೆಲೇ ಇಟ್ಕೊಂಡು ಕೆಲಸ ಮಾಡಿ ಮೈಸೂರು ಜಿಲ್ಲೆಯ ಒಬ್ಬ ಉಸ್ತುವಾರಿ ಮಂತ್ರಿಗಳು, ಕರ್ನಾಟಕದ ದಲಿತ ನಾಯಕರಲ್ಲಿ ಏಕೈಕ ನಾಯಕ ಅಂದ್ರೆ ಡಾಕ್ಟರ್ ಎಚ್ ಸಿ ಮಹದೇವಪ್ಪನವರು. ಮುಂದೆ ಏನಾದರೂ ದಲಿತರ ಮುಖ್ಯಮಂತ್ರಿ ಆಗ್ಬೇಕಂತ ಅವಕಾಶ ಇದ್ದರೆ ಸಿದ್ದರಾಮಯ್ಯನವರು, ಖರ್ಗೆ ಸಾಹೇಬರು ಎಲ್ಲ ಇಷ್ಟಪಟ್ಟು ಎಚ್ ಸಿ ಮಹದೇವಪ್ಪನವರು ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಮಾಡಬೇಕು ಅಂತ ಹೇಳ್ತಿ ಈ ಸಂದರ್ಭದಲ್ಲಿ ಮನವಿ ಮಾಡ್ಕೊತೀನಿ ನಾನು.
ಈ ಕೆರೆ ಅಭಿವೃದ್ಧಿಯಿಂದ ಎಷ್ಟು ಗ್ರಾಮಗಳಿಗೆ?
ಈ ಕೆರೆ ಅಭಿವೃದ್ಧಿಯಿಂದ ಕೊಟ್ರನುಂಡಿ, ಬೀರಿಹುಂಡಿ, ಈಶ್ವರಗೌಡನಹಳ್ಳಿ ಹಾಗೂ ಪಕ್ಕ ಪಕ್ಕದ ಇರ್ತಕ್ಕಂಥ ಜಮೀನಿನ ಜಮೀನಿನ ಜಮೀನುಗಳಿಗೆ ನೀರು ಹೆಚ್ಚಾಗುತ್ತೆ ಮತ್ತು ಕುಡಿಯೋ ನೀರನ್ನು ದನಕರುಗಳಿಗೆ ಮತ್ತು ಮಂದಾಕುರಿಯವರು ಮಂಡ್ಯ ಗಿಂಡೆಯಿಂದ ಬಂದವರು ಅವರು ಕೂಡ ಕುಡಿಯೋದಕ್ಕೆ ಕುರುಗಳಿಗೂ ಹೆಚ್ಚು ಹೆಚ್ಚಾಗುತ್ತೆ.
ಎಲ್ಲಕ್ಕೂ ಸೌಲಭ್ಯ ಇದೆ ಅನ್ನಿ.
ದನ ಹೆಚ್ಚಾಗಿ ರೈತರೇ ವಾಸ ಮಾಡೋ ಉದ್ದೇಶದಿಂದ ಕುರುಗಳಿಗೆ ದನಕರುಗಳಿಗೆ ಹೆಚ್ಚಾಗಿ ನೀರು ಸಿಕ್ಕಿ ಅಭಿವೃದ್ಧಿ ಆಯ್ತದೆ.
ಭಾರಿ ಉಪಯೋಗ ಅದ.
Thank you sir.